224 ಜನನ ನಾವು ಎಲೆಕ್ಟ್ ಮಾಡಿ ಒಂದು ಸಿಟ್ಟಿಂಗ್ ಸರ್ಕಾರ ಇದೆ, ಆಪೋಸಿಷನ್ ಬಿಜೆಪಿ ಇದೆ. ಮೇಡಮ್, ಇವರು ಚರ್ಚೆ ಮಾಡಬೇಕಾಗಿರೋದು ಸದನದಲ್ಲಿ. ಸದನದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇವ್ರದ್ದು ಏನೇ ಸಮಸ್ಯೆ ಇದ್ರು ಅಲ್ಲಿ ಬಗೆಹರಿಸ್ಕೊಳ್ಬಹುದು. ಸದನದಲ್ಲಿ ಇವರು ಬಿಜೆಪಿ ಕೇಳಲ್ಲ, ಅವರು ಅಷ್ಟೇ ಅದನ್ನೇನು ಹೇಳಲ್ಲ. ಇವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದೇನ ಈಗ ಒಂದ್ ಕಡೆ ಬಿಜೆಪಿಯವರು ನಮ್ಮ ಮಗುನ ಚಿವುಟೋದು, ಕಾಂಗ್ರೆಸ್ ಅವರು ಅದನ್ನ ತೊಟ್ಲು ತೂಗೋದು. ಸೊ ಇಬ್ಬರಲ್ಲೂ ಕೂಡ ಈ SIT ಯನ್ನ ಮುಂದುವರಿಸಬಾರ್ದು ಅನ್ನೋ ಮಾನಸಿಕ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದು SIT ತನಿಖೆ ಸೀರಿಯಸ್ ತನಿಖೆ, ಅದು ನೂರಾರು ಹತ್ಯೆಗಳು ಅಥವಾ ಹತ್ತಾರು ಹತ್ಯೆಗಳು ಅಥವಾ ಸಾವಿರಾರು ಹತ್ಯೆಗಳು ಗೊತ್ತಿಲ್ಲ. The complaint has come forward with evidence. ಇವನ್ ಹಿಂದೂಗಳೆಲ್ಲ ಒಂದಾಗಿ ಅಂತ ಏನ್ ಹಂಗಾರೆ ಏನು ದುಡ್ಡಿರೋರು ಯಡಿಯೂರಪ್ಪನ ಮಕ್ಕಳನ್ನ ಹಿಂದೂ, ಹಂಗಾರೆ ನಾವ್ಯಾರು ಹಿಂದೂ ಅಲ್ವಾ? ಆಮೇಲೆ ಅಲ್ಲಿ ಕೊಲೆ ಆಗಿರೋರು ಯಾರು ಹಿಂದೂ ಹೆಣ್ಮಕ್ಳು ಅಲ್ವಾ? ನಾನಾ ಜಾತಿಯ ಹೆಣ್ಣು ಮಕ್ಕಳಲ್ಲಿ ಕೊಲೆ ಆಗಿದ್ದಾರೆ. ಈ ಮಂದ ಆ ತತ್ವ ಸಿದ್ಧಾಂತದಲ್ಲಿ ಹಂಗಾರೆ ಏನು ಯಡಿಯೂರಪ್ಪನ ಮಗ ವಿಶ್ವನಾಥ್ MLA ಆಗಿದ್ರನ್ನ ಹಿಂದುತ್ವ, ಕೇಸರಿ ಬಟ್ಟೆ ಹಾಕೊಂಡ್ರೇನಾ? ಎಷ್ಟೋ ಜನಕ್ಕೆ ಮೈ ಮೇಲೆ ಬಟ್ಟೆ ಇಲ್ಲ, ಅಂತವ್ರೆಲ್ಲ ಹಿಂದೂಗಳೇ ಅಲ್ವಾ? ಹಾಗಾದ್ರೆ ನೀವ್ ಹೆಂಗ್ ಡಿಸ್ಕ್ರಿಮಿನೇಟ್ ಮಾಡ್ತೀರಾ ಹಂಗಾರೆ ನೀವು? ನಿನ್ಗೆ ಹೌಸಲ್ಲಿ ಜಾಗ ಕೊಟ್ರೆ ಒಬ್ಬ ಅಶೋಕ್ ಕೈಯಲ್ಲಿ ಕೇಳಿಸು, ಅಶೋಕ್ ಏನ್ ಬಾಯಲ್ಲಿ ಮುದ್ದೆ ಇಟ್ಕೊಳೋಣ ಅಸೆಂಬ್ಲಿನಲ್ಲಿ ಕೇಳಲಿ, ಕೇಳಕ್ಕೇನ್ ಸಮಸ್ಯೆ? ಡಿಜೆ ಬಗ್ಗೆ ಕೇಳಕ್ಕಾಗತ್ತೆ ಆತನಿಗೆ? ಅವ್ರಿಗೆ ಆನ್ಲೈನ್ ಇನ್ವೆಸ್ಟಿಗೇಷನ್ ನ ಒಬ್ಬ ಆಪೋಸಿಷನ್ ಲೀಡರ್ ಆಗಿ why can't he erupt question and present pressurise government for a ಒಂದು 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 ಸಾಂಪ್ರದಾಯಿಕವಾದಂತ ಒಂದು ಸ್ಪಷ್ಟ ತನಿಖೆಯನ್ನ ಮಾಡ್ಲಿಕ್ಕೆ ಒಂದು ಆಪೋಸಿಷನ್ ಫೇಲ್ ಆಗಿದೆ madam. They have failed in the house. ಈ ನಮ್ಮ ಯಾರು ನಮ್ಮ ರಾಷ್ಟ್ರಕವಿ ಕುವೆಂಪು ಹೇಳಿದ್ದಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ. ಆ ತೋಟದಲ್ಲಿ ಇರೋ ಕೋತಿಗಳಿರಲ್ಲ, ಆ ಹೂ ಇರೋ ಹೂಗಳು ಆ ಹೂವನ್ನು ಕಿತ್ತಾಕೋದು, ಈ ಹೂವನ್ನು ಕಿತ್ತಾಕೋದು, ಅದನ್ನ ಮೂಕಲ್ಲಿ ಇಟ್ಕೊಳೋದು. ಇವ್ರು ಯಾವನೂ ಸಂವಿಧಾನ ಓದಿಲ್ಲ ಮೇಡಮ್. ಸಂವಿಧಾನ ಓದಿದ್ರೆ ಇವ್ರು ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಕ್ ಹೋಗಲ್ಲ, ನಮ್ಮನ್ನ ಯಾರು ಡಿವೈಡ್ ಮಾಡಕ್ ಹೋಗಲ್ಲ. We are united under nation, we are united in this ಏನೋ ಅಂಡರ್ this constitution. ಇವ್ನು ಯಾವನು ಲಾಭಕ್ಕೆ ಓದಿರಲ್ಲ ಮೇಡಮ್, ಯಾವನು ಕಾನ್ಸ್ಟಿಟ್ಯೂಷನ್ ಓದಿರಲ್ಲ. ಎಲ್ಲೋ ಪೊರ್ಕಿಗಳು ಈ ತರ ಬಾವುಟಗಳು ಇಟ್ಕೊಂಡು ಗ್ರಾಮ ಪಂಚಾಯತಿ ಗೆದ್ಕೊಂಡು ಅಲ್ಲಿಂದ ಬಂದು MLA ಆಗ್ಬಿಟ್ಟು ಆಮೇಲೆ ಅಲ್ಲಿಂದ ಏನೋ ಒಂದಷ್ಟು ಕ್ರೈಮ್ ಮಾಡೋ ಒಂದಷ್ಟು ಆಸ್ತಿಗಳು ಮಾಡ್ಬಿಟ್ಟು ಯಾರೋ ನಮ್ಮಂತವ್ರು ನಿಂತ್ಕೊಳಲ್ಲ ಅಂತ ಹೇಳಿ ದುಡ್ಡು ಹಂಚಿ ಇವರು most of them they spend money and they win. It's not a mandate. ಸಂವಿಧಾನಿಕವಾಗಿ ನೋಡಿ, ನಾನು 2019ರಲ್ಲಿ MP ನಿಂತ್ಕೊಂಡೆ, 8,500 ಓಟ್ ತಗೊಂಡೆ, 1 ರೂಪಾಯಿ ಖರ್ಚು ಮಾಡಿಲ್ಲ ನಾನು. What ever the ಏನೋ ಅಲ್ಲಿ ಡೆಪಾಸಿಟ್ ಮಾಡ್ಬೇಕಾದ್ರೆ ಮಾಡಿದ್ರೆ ಒಂದ್ 4-5 ದಿವಸ ಓಡಾಡಿದೆ, 8,500 ಓಟ್ ಹಾಕಿದ್ರು. 8,500 ನಿಯತ್ತಿನ ಓಟು. ಯಾವನಾದ್ರೂ ಅದೇ ಧರ್ಮಸ್ಥಳದಲ್ಲಿ ಬಂದು ನಾನು ನಿಯತ್ತಾಗಿ ಕಾಸು ಹಂಚ್ತೀರಾ, ಭ್ರಷ್ಟಾಚಾರ ಮಾಡಿದಿರಾ, ಆಮೇಲೆ ಆಮಿಷಗಳು ಹೊಡೆದಿರಾ, ಯಾವನಾದ್ರೂ MLA MP ಯಾವನಾದ್ರೂ ಬಂದು ಪ್ರಮಾಣ ಮಾಡ್ಲಿ, ಅವ್ರಿಗೆ ನಿಜವಾಗ್ಲೂ ಲಕ್ವಾನೇ ಹೊಡಿತದೆ.